ಹೊಸಕೋಟೆ ನಗರದ ನ್ಯಾಯಾಲಯದ ಆವರಣದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ತಾಲೂಕು ಕಾನೂನು ಸೇವಾ ಸಮಿತಿ, ಹೊಸಕೋಟೆ ವಕೀಲರ ಸಂಘ ಇವರ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಸಾಧಕರಿಗೆ ಸನ್ಮಾನ, ವಿವಿಧ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಿದ ಮಹಿಳೆಯರಿಗೆ ಸನ್ಮಾನಿಸಿ ಬಹುಮಾನವನ್ನು ವಿತರಿಸಲಾಯಿತು.
ಆಚರಣೆ ಅಂಗವಾಗಿ ನಾವು 8ನೇ ತಾರೀಕಿದ್ದಂಥ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ಮಹಿಳೆಯರಿಗೆ ಮಹಿಳೆಯರ ಹಕ್ಕುಗಳು ಮತ್ತು ಅಧಿಕಾರ ಹಾಗೂ ಅವಕಾಶಗಳ ಬಗ್ಗೆ ಅವರಿಗೆ ಜಾಗೃತಿಯನ್ನು ಮೂಡಿಸುವಂಥ ಒಂದು ಕೆಲಸವನ್ನು ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೆ ವಕೀಲರ ಸಂಘ ಮತ್ತು ಆಡಳಿತ ವರ್ಗದ ಇಲಾಖೆಗಳ ಮೂಲಕ ನಾವು ಈ ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದು ಯಶಸ್ವಿಯಾಗಿ ನೆರವೇರಿದೆ. ಮಹಿಳೆಯರಿಗೆ ಸಮಾಜದಲ್ಲಿರುವಂಥ ಹಕ್ಕುಗಳ ಬಗ್ಗೆ, ಕಾನೂನಿನಲ್ಲಿರುವಂಥ ಹಕ್ಕುಗಳು ಮತ್ತು ಅವಕಾಶಗಳನ್ನು ಅವರು ಸದುಪಯೋಗ ಪಡಿಸ್ಕೊಂಡು ಒಂದು ಸಮಾಜದ ಮುನ್ನೆಲೆಗೆ ಬಂದು ಅವರು ಜಾಗೃತರಾಗಬೇಕು ಮತ್ತು ಅವರಿಗೆ ಇರುವಂಥ ಅವಕಾಶಗಳನ್ನು ಬಳಸಿಕೊಂಡು ಎಲ್ಲ ರೀತಿಯಾದಂಥ ಒಂದು ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ಹಾಗೂ ನ್ಯಾಯಾಲಯದ ಎಲ್ಲ ಕೆಲಸಗಳಲ್ಲೂ ಸಹ ಅವರು ತೊಡಗಿಸ್ಕೊಳ್ಬೇಕು ಅಂತ ಹೇಳಿ ಒಂದು ಕರೆಯನ್ನು ಕೊಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮ ಈ ದಿನ ಯಶಸ್ವಿಯಾಗಿ ಬಂದಿದೆ ಅಂತ ನಾವಾದರೂ ಭಾವಿಸಿದ್ದೀವಿ ಮತ್ತು ಅದನ್ನು ಸದುಪಯೋಗನ ಎಲ್ಲರೂ ಪಡಿಬೇಕು ಅಂತ ನಾನು ಈ ಮೂಲಕ ತಮ್ಮೆಲ್ಲರಿಗೂ ಕೇಳ್ಕೊಳ್ತೀನಿ. Thank you.
ಪ್ರಧಾನ CJ ಮತ್ತು JMFC ನ್ಯಾಯಾಲಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಏನು ಇವತ್ತು ನಾವು ಮಹಿಳಾ ದಿನಾಚರಣೆಯನ್ನು ಆಚರಿಸಿದ್ದೀವೋ, ಈ ಒಂದು ಆಚರಣೆ ಬಹಳ ಬಹಳ ಒಂದು ಅರ್ಥಪೂರ್ಣವಾದ ಒಂದು ಆಚರಣೆ ಇದು. ಆ ವ್ಯಕ್ತಿ ಎಲ್ಲ ಜೀವನದಲ್ಲೂ ಒಂದು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾನೆ. ಒಬ್ಬ ಮಗಳಾಗಿರ್ಬೋದು, ತಂಗಿಯಾಗಿ, ಸಹೋದರಿಯಾಗಿ, ಮಡದಿಯಾಗಿ, ಒಬ್ಬ ತಾಯಿಯಾಗಿ ಎಲ್ಲರಿಗೂ ಸಹ ಆಕೆ ಜೀವನದಲ್ಲಿ ಮಹತ್ವವಾದ ಒಂದು ಆಕೆಗೆ ಒಂದು ಸ್ಥಾನ ಇದೆ. ಅಂತಹ ಒಂದು ಈ ದಿನ ಅವರ ಆಚರಣೆ ಒಂದು ಮಾಡುವುದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾವು ತಿಳ್ಕೋಬೇಕು. ಸೊ ಎಲ್ಲಿ ನಾವು ಮಹಿಳೆಯರಿಗೆ ಅವರ ಒಂದು ಹಕ್ಕು, ಅವರ ಒಂದು ಸ್ಥಾನಮಾನ ಅವರಿಗೆ ಕೊಟ್ಟಲ್ಲಿ, ಸಮಾನವಾಗಿ ಕೊಟ್ಟಲ್ಲಿ ಆಕೆ ಯಶಸ್ಸಿನ ಉತ್ತುಂಗಕ್ಕೆ ಏರೋದ್ರಲ್ಲಿ ಡೌಟ್ ಇಲ್ಲ. ಮತ್ತು ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಯಾವುದೇ ಒಂದು ಏನು ಅವಕಾಶಗಳು ಕೊಟ್ಟಾಗ ಸದುಪಯೋಗ ಪಡಿಸ್ಕೊಂಡು ಮುಂದೆ ಬರೋದಕ್ಕೆ ನೋಡಬೇಕೇ ಹೊರತು ಅದನ್ನು ದುರುಪಯೋಗ ಪಡಿಸ್ಕೋಬಾರ್ದು. ಸೊ ಈ ನಿಟ್ಟಿನಲ್ಲಿ ಯತ್ರ ನಾರಿ ಪೂಜ್ಯಂತೋ ತತ್ರ ದೇವತಾ ರಮಂತೆ ಅಂತ ಹೇಳ್ತಾ ನಾನು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಇದು ಮಾಡ್ತೀನಿ. ಜೈ ಮಹಿಳಾ ದಿನಾಚರಣೆ.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಹೊಸಕೋಟೆ ವಕೀಲರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 8ನೇ ತಾರೀಕು, 8-3-2025ನೇ ತಾರೀಕಂದು ಆಚರಣೆ ಮಾಡಬೇಕಾಗಿದ್ದಂಥ ಮಹಿಳಾ ದಿನಾಚರಣೆಯನ್ನು ಆ ದಿನ ಲೋಕ ಅದಾಲತ್ ಇದ್ದಂಥ ಕಾರಣಕ್ಕಾಗಿ ಈ ದಿನ 15ನೇ ತಾರೀಕು ತುಂಬ ಅದ್ಭುತವಾಗಿ ವಿಜೃಂಭಣೆಯಿಂದ ನಮ್ಮ ನ್ಯಾಯಾಧೀಶ ಸಹಕಾರದಿಂದ ತುಂಬ ಯಶಸ್ವಿಯಾಗಿ ನಡೆದಿದೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಕಕ್ಷಿದಾರರು ಭಾಗವಹಿಸಿರೋದ್ರಿಂದ ಮತ್ತು ಮಹಿಳೆಯರು ಸಹ ಹೆಚ್ಚಿನ ರೀತಿಯಲ್ಲಿ ಆಶಾ ಕಾರ್ಯಕರ್ತರು ಇರ್ಬೋದು, ಮತ್ತು ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ವಕೀಲರು ಮತ್ತು ಮಹಿಳಾ ಸಿಬ್ಬಂದಿ, ನ್ಯಾಯಾಲಯದ ಸಿಬ್ಬಂದಿ ಭಾಗವಹಿಸಿದ್ದಾರೆ. ಇದೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತೇಳಿ ನನ್ನ ಭಾವನೆ. ಎಲ್ಲ ಮಹಿಳೆಯರಿಗೂ ಈ ದಿನ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಕೋರ್ತೇನೆ ವಕೀಲರ ಸಂಘದ ವತಿಯಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.